Hi friends, welcome to my channel. Sharade ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಶಿವನಾರಾಯಣರಿಗೆ ಆಘಾತ ಆಗಿದೆ. ಅವರನ್ನು ಮನೆಯಲ್ಲಿ ಕಾಪಾಡೋದಕ್ಕೆ ಯಾರೂ ಇರಲ್ಲ. ಶಾರದೆ ಅದಕ್ಕೆ ಹುಡ್ಕೊಂಡು ಹೋಗಿ ಆಟೋನ ತರೋದಕ್ಕೆ ಹೋಗ್ತಾಳೆ. ಆಟೋದವರು ಕೇಳಿದಾಗ ಇಲ್ಲ ಬರಲ್ಲಮ್ಮ, ಸ್ಕೂಲ್ ಟ್ರಿಪ್ ಇದೆ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಮುಂದೆ ಇನ್ನೊಂದು ಆಟೋ ನೋಡೋದಕ್ಕೆ ಹೋದಾಗ ಆಟೋನ ನನ್ನ ಸಾರಥಿ ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು ಅಂತ ಒಬ್ಬ ಕುಡ್ಕೊಂಡು ಹೊರಗಡೆ ಬರ್ತಾನೆ. ಅವನು ಕುಡಿದು ತೂರಾಡ್ತಾ ಇರ್ತಾನೆ. ಶಾರದೆ ಬೇಗ ನಡೀರಿ ಅಣ್ಣ ಅಂತ ಎಷ್ಟು ಹೇಳಿದರೂ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಬಿದ್ದೋಗ್ಬಿಡ್ತಾನೆ. ಈಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿ ಅವಳೇ ಧೈರ್ಯ ಮಾಡಿ ಆಟೋದಲ್ಲಿ ಕುಂತ್ಕೊಂಡು, ದೇವರೇ ಹೊಸ ಇದಕ್ಕೆ ಕೈ ಹಾಕಿದ್ದೀನಿ, ಅಪ್ಪನಿಗೇನೂ ಆಗಬಾರ್ದು ಅಂತ ಹೇಳಿಬಿಟ್ಟು ಆಟೋನ ಸ್ಟಾರ್ಟ್ ಮಾಡಿಕೊಂಡು ಹೊರಟೋಗ್ತಾಳೆ. ಇಲ್ಲಿ ಸಿದ್ದು ಮತ್ತು ಜೋ ಪರಿಹಾರ ಪೂಜೆ ಶುರು ಮಾಡ್ತಾರೆ. ಇಬ್ಬರು ಒಬ್ಬೊಬ್ಬರೇ ಹೋಗಿ ಕುಂಡದಿಂದ ನದಿಯಿಂದ ಹೋಗಿ ನೀರು ತಂದುಬಿಟ್ಟು ಶಿವನಿಗೆ ಅರ್ಪಣೆ ಮಾಡಿ ಹೀಗೆ 48 ಕೊಡಗಳನ್ನ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಬ್ಬರು ಹೋಗಿ ಒಂದೊಂದೇ ಕೊಡನ ತಂದು ದೇವರಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ಇಲ್ಲಿ ನಾರಾಯಣರನ್ನು ಕರ್ಕೊಂಡು ಹೋಗೋದಕ್ಕೆ ಶಾರದೆ ಮನೆಗೆ ಬರ್ತಾಳೆ. ಮನೆಗೆ ಬಂದು ಆಟೋದಲ್ಲಿ ಕೂರಿಸ್ತಾಳೆ. ಡ್ರೈವರ್ ಎಲ್ಲಕ್ಕ ಅಂತ ಕೇಳಿದಾಗ ಅವ್ರು ಕುಡಿದು ಬಿದ್ದಿದ್ದ, ಅದಕ್ಕೆ ನಾನೇ ಆಟೋ ಓಡಿಸ್ಕೊಂಬಂದೆ, ನಡಿ ಹೋಗೋಣ, ನೀನು ಬೇಗ ಕೂತ್ಕೋ ಅಂತ ಹೇಳ್ತಾರೆ. ಮನೆಯವ್ರಿಗೆ ಯಾರಿಗೆ ಫೋನ್ ಮಾಡಿದ್ರು ಫೋನ್ ರೀಚ್ ತೆಗಿತಾ ಇಲ್ಲ ಅಂತ ಹೇಳ್ತಾರೆ. ಅದರ ಆಮೇಲೆ ಯೋಚನೆ ಮಾಡೋಣ, ಮೊದಲು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಶಾರದೆ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಆಸ್ಪತ್ರೆಗೆ ಹೋಗಿಬಿಟ್ಟು ನೀನು ಇಲ್ಲೇ ಇರು, ನಾನು ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಯಜಮಾನ್ರಿಗೆ ಏನೂ ಆಗಬಾರ್ದು ಅಕ್ಕ, ಅವ್ರು ತುಂಬ ಒಳ್ಳೆಯವರು ಅಂತ ಹೇಳ್ತಾಳೆ. ಹೌದು ದೇವರೇ, ಅಪ್ಪ ತುಂಬ ಒಳ್ಳೆಯವನು, ಅವ್ರಿಗೇನೂ ಆಗಬಾರ್ದು ಅಂತ ಬೇಡ್ಕೋತಾಳೆ. ರಿಸೆಪ್ಷನ್ ಹೋಗಿ ನಮ್ಮ ಅಪ್ಪಂಗೆ ಆಘಾತ ಆಗಿದೆ, ದಯವಿಟ್ಟು ಬಂದು ನೋಡಿ ಅಂತ ಹೇಳ್ತಾರೆ. ಆಗ ಸ್ಟ್ರೆಚರ್ನ ತೊಗೊಂಬಂದು ಅವರನ್ನು ಮಲಸ್ಕೊಂಡು ಕರ್ಕೊಂಬರ್ತಾರೆ. ಡಾಕ್ಟ್ರ್ ಏನಾಯಿತು ಅಂತ ಕೇಳ್ತಾರೆ. ಗೊತ್ತಿಲ್ಲ ಡಾಕ್ಟರ್, ಹೀಗೆ ಬಿದ್ದುಬಿಟ್ರು ಮನೆಯಲ್ಲಿ ಅಂತ ಹೇಳಿ ಕರ್ಕೊಂಬರ್ತಾರೆ. ಆಗ ಡಾಕ್ಟ್ರ್ ಟೆಸ್ಟ್ ಮಾಡಿ ನೋಡಿ ಅರ್ಜೆಂಟಾಗಿ ಎಮರ್ಜೆನ್ಸಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಆವಾಗ ನರ್ಸ್ಗಳೆಲ್ಲ ಸೇರ್ಕೊಂಡು ಅವರನ್ನು ಎಮರ್ಜೆನ್ಸಿಗೆ ಕರ್ಕೊಂಡು ಹೋಗ್ತಾರೆ. ಶಾರದಾ ದೇವ್ರ ಹತ್ರ ಹೋಗ್ಬಿಟ್ಟು ದೇವರೇ ಕಾಪಾಡು, ಅವ್ರಿಗೇನೂ ತೊಂದರೆ ಆಗಬಾರ್ದು ಅಂತ ಹೇಳಿ ಬೇಡ್ಕೋತಾಳೆ. ಇಲ್ಲಿ ಸಿದ್ದು ಮತ್ತು ಜೋ ಪೂಜೆನ ಮಾಡ್ತಾ ಇರ್ತಾರೆ. ಅಭಿಷೇಕಕ್ಕೆ ನೀರು ತರ್ತಾನೆ ಇರ್ತಾರೆ. ಸಿದ್ದುನ ಅವರ ಅಮ್ಮ ಮುಖ ನೋಡ್ತಾಳೆ, ಅವಳು ಮಾತ್ರ ಬೇಜಾರಲ್ಲಿ ಇರೋದನ್ನು ಗಮನಿಸ್ತಾಳೆ. ಅಷ್ಟೊತ್ತಿಗಲ್ಲಿ ವಿಮಲ ಬರ್ತಾಳೆ. ಯಾಕೆ ವಿಮಲ ಹತ್ರ ಸುಮಿತ್ರಾ ಬರ್ತಾಳೆ. ಯಾಕೆ ಏನಾಯಿತು, ನೋಡ್ತಾ ಇದ್ದೀನಿ ದೇವಸ್ಥಾನಕ್ಕೆ ಬಂದಾಗಿಂದ ಒಂಥರ ಇದೆಯಾ, ಎಲ್ಲೋ ಕಳೆದೋಗಿದೆಯಾ, ಏನು ಯೋಚನೆ ಮಾಡ್ತಾ ಇದ್ದೀಯ ಅಂತ ಅಂತಾರೆ. ಗೊತ್ತಿಲ್ಲ ಅತ್ತಿಗೆ, ಏನೋ ಒಂಥರ ಕಳವಳ, ಇದು ಯಾಕೆ ಇಷ್ಟೆಲ್ಲ ಆಗಬೇಕು, ಅವತ್ತು ನಿಶ್ಚಿತಾರ್ಥ ದಿನ ಯಾಕೆ ಹಾಗಾಗಬೇಕಿತ್ತು ಅಂತ ಹೇಳಿ ಯೋಚನೆ ಆಗ್ತಾಯಿದೆ ಅಂತ ಹೇಳ್ತಾರೆ. ಅಯ್ಯೋ ಇದೆಲ್ಲ ಏನೂ ಆಗೋದಿಲ್ಲ, ಯೋಚನೆ ಮಾಡಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನನಗೆ ಸಮಾಧಾನ ಮಾಡ್ತೀರಾ, ಆದರೆ ನಿಮಗೂ ಕೂಡ ಇದೇ ಥರ ಯೋಚನೆ ಇದೆ ಅಂತ ನನಗೆ ಗೊತ್ತು, ನೀವು ಚಿಂತೆ ಮಾಡ್ತಿದ್ದೀರಾ ಅಂತ ಗೊತ್ತು ಅಂತ ಹೇಳ್ತಾಳೆ ವಿಮಲಾ.
ದೇವಸ್ಥಾನಕ್ಕೆ ಚಿಂತೆ ಕಳೆಯೋದಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು ಚಿಂತೆ ಮಾಡ್ತಿದೆಯಲ್ಲ, ಏನೂ ಯೋಚನೆ ಮಾಡಬೇಡ, ಏನೂ ಆಗೋದಿಲ್ಲ, ದೇವರಿದ್ದಾನೆ ಅಂತ ಹೇಳಿ ಸಮಾಧಾನ ಮಾಡಿ ಸುಮಿತ್ರ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ಜೋ ಸಿದ್ದುನೇ ನೋಡ್ಕೊತ ಕುಂಡದಿಂದ ನೀರು ತಂದು ಅರ್ಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಆಸ್ಪತ್ರೆಯಲ್ಲಿ ಅವರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ, ಬೇಗ ಟ್ರೀಟ್ಮೆಂಟ್ ಶುರು ಮಾಡಬೇಕು ಅಂತ ಹೇಳ್ತಾರೆ. ನೀವೇನಾಯಿತು ಹೇಳ್ತಿದ್ದೀರ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಶಾರದೆ ಹೇಳಿದಾಗ ಅವರಿಗೆ ಹೃದಯಾಘಾತ ಆಗಿದೆ, ಸರ್ಜರಿ ಮಾಡಬೇಕು, ನೀವ್ಯಾರು ಅಂತ ಕೇಳಿದಾಗ ಜೊತೆಗೆ ಬಂದಿರೋ ಅಕ್ಕ ನಾವು ಅವ್ರ ಮನೇಲಿ ಕೆಲಸ ಮಾಡೋರು ಅಂತ ಹೇಳ್ತಾರೆ. ಸರಿ, ಬೇಗ ಅವ್ರಿಗೆ ಫೋನ್ ಮಾಡಿ ಕರೆಸಿ, ಮುಂದಿನ ಪ್ರೊಸೀಜರ್ಸ್ ಎಲ್ಲ ಇದೆ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳಿ ಶಾರದೆ ಫೋನ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಸಿದ್ದು ಮತ್ತು ಜೋ ಕೊಂಡದಿಂದ ನೀರು ತರುವಾಗ ಜೋ ಯೋಚನೆ ಮಾಡ್ತಾಳೆ, ಸಿದ್ದು ನಿಂಗೆ ಯಾಕೆ ನಾನು ಇಷ್ಟ ಇಲ್ವಾ, ಯಾಕೆ ನಿನ್ನ ಮನಸ್ಸಲ್ಲಿ ಏನಿದೆ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಕೊಡ ತುಂಬ್ಕೊಂಡು ಹೊರಟಿರ್ತಾನೆ. ಜೋ ತುಂಬಿದೆ ಕೊಡ ಅಂತ ಹೇಳ್ತಾನೆ. ನನ್ನ ಜೊತೆ ಬಾ ಸಿದ್ದು ಅಂತ ಹೇಳ್ಬೋದಲ್ಲ, ನೀನು ತುಂಬ ಬದಲಾಗಿದೆಯಾ ಅಂತ ಹೇಳಿಬಿಟ್ಟು ಕೊಡನ ಎತ್ಕೊಂಡು ಜೋ ನಡೀತಾಳೆ. ನೋಡದೆ ಪ್ಲೇಟ್ ಮೇಲೆ ಕಾಲಿಟ್ಟು ಜೋ ಜಾರಿ ಬೀಳ್ತಾಳೆ. ಕುಂಡ ಬಿದ್ದು ಒಡೆದೋಗುತ್ತೆ. ಸಿದ್ದು ಅಂತ ಹೇಳ್ಬಿಟ್ಟು ಕರೀತಾಳೆ. ಆದರೆ ಅವನು ಯಾಕೋ ಯೋಚನೆ ಮಾಡ್ತಾ ನಿಂತಿರ್ತಾನೆ, ಅವಳನ್ನು ಕಾಪಾಡೋದಕ್ಕೆ ಬರೋದಿಲ್ಲ. ಆಗ ಮನೆಯವರೆಲ್ಲ ಓಡಿ ಬರ್ತಾರೆ. ಓಡಿ ಬಂದು ಜೋ ಕಾಲು ಇಡೋಕ್ಕೂ ಆಗ್ತಾಯಿಲ್ಲ, ತುಂಬ ಕಾಲು ನೋಯ್ತಾ ಇದೆ ಅಂತ ಅಳ್ತಾ ಇರ್ತಾಳೆ. ಸರಿ ಆಯಿತು ನಡಿ, ಕೊಂಡ ಒಡೆದೋಯ್ತು ಅಂತ ಹೇಳಿದಾಗ ಇನ್ನೊಂದು ತಗೊಂಡು ಪೂಜೆ ಮಾಡಿದರೆ ಆಯಿತು ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾರೆ. ಆಗ ಪುರೋಹಿತರಲ್ಲಿಗೆ ಬರ್ತಾರೆ. ಪುರೋಹಿತರೇ, ಕುಂಡ ಬಿದ್ದು ಒಡೆದೋಯ್ತು, ಅವಳಿಗೆ ಕಾಲು ಎದ್ದು ನಡೆಯೋದಕ್ಕೂ ಆಗದೇ ಇರೋ ಸ್ಥಿತಿಲಿದ್ದಾಳೆ, ಅವಳ ಬದಲು ನಾವು ಯಾರಾದರೂ ಪೂಜೆ ಮಾಡ್ಬೋದಾ ಅಂತ ದಶರಥ ಕೇಳಿದಾಗ, ಕುಂಡ ಬಿದ್ದು ಒಡೆದೋಗಿದೆ ಅಂದರೆ ಅದು ಪರಿಹಾರ ಪೂಜೆಗೆ ಆಗಿರೋ ಅಪಶಕನ, ಇನ್ನೊಂದು ಕೊಂಡ ತಗೊಂಡೆಲ್ಲ ಪೂಜೆ ಮಾಡೋದಕ್ಕೆ ಆಗಲ್ಲ, ಮತ್ತೆ ಪರಿಹಾರ ಪೂಜೆ ಮಾಡೋದಕ್ಕೆ ಇನ್ನೂ 9 ತಿಂಗಳು ಬೇಕು ಅಂತ ಹೇಳ್ತಾರೆ. ಆಗ ಪಾರಿಜಾತ 9 ತಿಂಗಳು ಅಷ್ಟೆಲ್ಲ ಕಾಯೋದಕ್ಕೆ ಆಗಲ್ಲ, ನಾವು ನಮ್ಮ ಮಕ್ಕಳು ಮದುವೆ ಮಾಡಬೇಕು, ಇನ್ನು ಈ ಪರಿಹಾರ ಪೂಜೆಗೆ ಇನ್ನೊಂದು ಪರಿಹಾರ ಪೂಜೆ ಮಾಡಿದ್ರಾಯಿತು ಅಂತೆಲ್ಲ ಹೇಳ್ತಾರೆ. ಹಾಗೆಲ್ಲ ಆಗೋದಿಲ್ಲ ಅಮ್ಮ, ಒಂದು ಸಲ ಆದಮೇಲೆ ಮುಗೀತು, ಇನ್ನು ಮತ್ತೆ ಯಾವುದೇ ಮುಹೂರ್ತ ಇಲ್ಲ ಅಂತ ಹೇಳಿದಾಗ, ಇದು ಯಾವ ಥರ, ಇನ್ನು ಯಾವ ಕಾಲದಲ್ಲಿದ್ದೀರಾ, ಎಲ್ಲರೂ ಎಷ್ಟು ಮುಂದೆ ಬಂದಿದ್ದೀರಾ, ನೀವೇನು ಈ ಥರ ಯೋಚನೆ ಮಾಡ್ತಿದ್ದೀರ ಅಂತ ಪಾರಿಜಾತ ಅಮ್ಮ ಹೇಳಿದಾಗ, ನೀವೇನು ಬೇಕಾದರೂ ಮಾಡಿ ಅಮ್ಮ, ನಮ್ಮ ನಂಬಿಕೆ ನಮ್ಮದು, ನಿಮ್ಮ ನಂಬಿಕೆ ನಿಮ್ಮದು, ಈ ಮತ್ತೆ ಈ ಥರ ಮಾಡೋದಕ್ಕೆ ಆಗೋದಿಲ್ಲ, ಇದನ್ನು ಮೀರಿಬಿಟ್ಟು ನೀವು ಮಕ್ಕಳಿಗೆ ನಿಶ್ಚಿತಾರ್ಥ ಮದುವೆ ಅಂತ ಮಾಡೋಕ್ಕೆ ಹೋದರೆ ಇದರಿಂದ ಖಂಡಿತ ಏನಾದರೂ ತೊಂದರೆ ಆಗೇ ಆಗುತ್ತೆ ಅಂತ ಹೇಳಿಬಿಡ್ತಾರೆ ಪುರೋಹಿತರು. ಮನೆಯವರೆಲ್ಲರೂ ಅದನ್ನು ಕೇಳಿ ತುಂಬ ಶಾಕ್ ಆಗ್ತಾರೆ. ಜೋ ಮತ್ತು ತುಂಬ ಬೇಜಾರಲ್ಲಿ ಇರ್ತಾಳೆ. ಇಲ್ಲಿ ಮನೆಯವರಿಗೆ ಗೊತ್ತಾಗಿರುತ್ತೆ. ಎಲ್ಲರೂ ಆಸ್ಪತ್ರೆಗೆ ಬರ್ತಾರೆ. ಆಗ ದಶರಥ ಬಂದು ಡಾಕ್ಟರ್ಗೆ ಹೇಳ್ತಾರೆ, ಡಾಕ್ಟರ್ ತುಂಬ thanks doctor, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ, ನಿಮ್ಮ ಕಾಳಜಿ ಕೇರಿಂದ ಇವತ್ತು ನನ್ನ ತಂದೆಯವರು ಹುಷಾರಾಗಿದ್ದಾರೆ ಅಂತ ಹೇಳ್ತಾರೆ. ನಾನೇನು ಮಾಡಿಲ್ಲ ಸರ್, ಶಾರದಾ ಅವರು ಸರಿಯಾದ ಸಮಯಕ್ಕೆ ಕರ್ಕೊಂಬಂದಿರೋದಕ್ಕೆ ಎಲ್ಲ ಒಳ್ಳೆಯದಾಯಿತು, ನಿಮ್ಮ ತಂದೆಯವರು ಇನ್ನೂ ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲಿ ಕೆಲಸದ ಅಕ್ಕ ಸಿದ್ದುಗೆ ಹೇಳ್ತಾರೆ, ಏನಣ್ಣ ಹೀಗೆ ಒಂದಲ್ಲ ಒಂದು ಅಪಶಕನ ಆಗ್ತಾಯಿದ್ರೆ ನಿಂದು ಜೋದು ಮದುವೆ ಆಗೋದು ಯಾವಾಗ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿದಿದೆ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.